Hello guys, welcome back to the new another Mask Man Gamer Kannada ಚಾನಲ್ದಾಗ. ಇವತ್ತಿನ ವಿಡಿಯೋ ಕಂಟೆಂಟ್ ಏನಪ್ಪಾ ಅಂತಂದ್ರ, ನಾವು ಹ್ಯಾಪಿ ದಿವಾಲಿ ಇವ್ ಯಾವ್ಯಾವ ಬಂಡಲ್ಗಳು ಬಂದಾವಲ್ಲ, ಇವ್ ಎಷ್ಟೆಷ್ಟು ಡೈಮಂಡ್ನಾಗ ಸಿಗುತ್ತಾವ ಅಂತ ಹೇಳಕ್ ಬಂದೀವಿ. ಬರ್ರಿ ನೋಡು, ಮತ್ತೇನ್ರ ಸಿಕ್ರಂಗೆ ನಾವು ಕ್ಲೈಮ್ ಮಾಡ್ಕೊಳ್ಳೋ. ಮತ್ತ ವಿಡಿಯೋ ಸ್ಟಾರ್ಟ್ ಮಾಡಿನ ಬರ್ರಿ. ಫಸ್ಟ್ ಇದ್ರಲ್ಲಿತ್ರ ಹೋಮು ರಿಫ್ರೆಶ್ ಕೊಟ್ಟಿವಿ. ಕೆಲ್ಲಿ ಹೊಡ್ಲಾಕತ್ರ ಕೆಲ್ಲಿ ನೋಡೋಣ ಎಷ್ಟೆಷ್ಟು ಬಂಡಲ್ದಾಗ ನೋಡ್ರಿ. 149 ಬಂಡಲ್ದಾಗ ಇವು ಸಿಗ್ತಾವ. ಮತ್ತ 49 ಬಂಡಲ್ದಾಗೂ ಇವು ಸಿಗ್ತಾವ. ನಂಬಲ್ಲಿ ಇಲ್ಲ ನೋಡ್ರಿ, ಕೊಟ್ಟಿವಿ ನೋಡ್ರಿ. ನಂಬಲ್ಲಿ ಬಂಡಲ್ ಅದು ಡೈಮಂಡ್ ಇಲ್ಲ. ಮತ್ ನೋಡುಮು ಯಾವ್ಯಾವ ಅದಾವ. ಇದು ಹತ್ತೆ ಹತ್ತೆ 10 ಡೈಮಂಡ್ನಾಗ ಸಿಗ್ತಾವ ನೋಡ್ರಿ. ಯಾರ ಬಲ್ರಿ 10 ಡೈಮಂಡ್ ಇದ್ರ ಬಾರಿ ಲಕ್ಕಿ ರೀ ಅವ್ರು. ಇಂಥ ಬಂಡಲ್ಗಳು ಸಿಗ್ತಾವ. ಮತ್ತ ಈ ಅಮೌಂಟ್ ಎಷ್ಟು? 115. ಈ ಕಟನ 86 ಡೈಮಂಡು. ಈ ಫೇಸ್ ಮಾಸ್ಕ್ 115. ಇದು ಗ್ರೆನೇಟ್ ಗ್ಲೋವಾಲ್ ಕಲರು 86 ಡೈಮಂಡ್. ಗ್ಲೋವಾಲ್ ಕಲರು 115. ಇದು ಫೇಸ್ ಮಾಸ್ಕ್ ಇದನ್ನು ಅಲ್ಲ, I colour ಇದು. ಇದು 57 ಡೈಮಂಡ್ನಾಗ ಸಿಗ್ತದ. ಇದು ಬ್ಯಾಕಪ್ ವೆಲ್ ಪ್ಲ್ಯಾಂಡ್ 57 ಡೈಮಂಡ್ನಾಗ ಸಿಗ್ತದ ಇದು. ಎಲ್ಲ ಬಾರಿ ಬಾರಿ ಅದಾವ. ಲೂಟ್ ಬಾಕ್ಸು 28 ಡೈಮಂಡ್ನಾಗ. ಇನ್ನ ಬೇರೆ ತರ ನೋಡೋಣ ಬರ್ರಿ. ಬೇರೆ ಬೇರೆ ಕಡೆ ಯಾವ್ಯಾವ ಬಂಡಲ್ಗಳು ಗಿಂಡಲ್ಗಳು ಬಂದವೇನೆಲ್ಲ ನೋಡುಮು. ಇದೇನೋ ಮರೆ ವರ್ಕನ್ ಹಾಕಕತ್ತಿಲ್ಲಲ್ಲ ಅವನು ಹಡ. ಬರ್ರಿ ಲ್ಯಾಬ್ನಾಗ ಹೋಮು. ಲ್ಯಾಬ್ನಾಗ ಹೋಗಿ ಟ್ರೇಡ್ ಮೇಲ್ ಸ್ಪೆಷಲ್ ಏನದೋ ಮರೆ ಗೊತ್ತಿಲ್ಲ. ನಾವು ಹಡ ನೋಡ್ರಿ. ನ್ಯೂ ಬಂಡಲ್ ಬನ್ನಿ ಬಂಡಲ್ ಇದು. ಇದ್ರ ರಿಮೋಟ್ ನೋಡ್ರಿ, ಹೆಡ್ ಶಾಟ್ ದಡಲ್ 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 AK-47 ತಗೊಂಡು ಕ್ರಿಮಿನಲ್ ಗೋಲ್ಡನ್ ಕ್ರಿಮಿನಲ್ ಎಲ್ಲ ಅದಾವ. ಇವು ಎಷ್ಟೆಷ್ಟು ಸಿಗ್ತಾವ ಗೊತ್ತಿಲ್ಲ, ಆದ್ರ ಇಲ್ಲೇನ್ ಹೇಳಿಲ್ಲ. ಬನ್ನಿ ಬಂಡಲ್ ಹೌಸ್. ಮತ್ತ ನಾ ಯಾವ್ಯಾವ ಅದಾವ ನೋಡ್ರಿ, ಇವೆಲ್ಲ ಸಿಗ್ತಾವ ನೋಡ್ರಿ. ಇದೇ ಇವತ್ ರಾತ್ರಿ ಅಕ್ಟೋಬರ್ 7ಕ್ಕತ್ತ ಅಲ್ಲ ಎಷ್ಟಕ್ಕ ಅಂದ್ರಪ್ಪ ನಾವು ಹಡ ವಿಡಿಯೋದಾಗ ಹೇಳಿದ್ರು. ಯಾರ್ಯಾರ ಬಲ್ಲಿ ಇದ್ರ ಜಲ್ದಿ ಇದು ಮಾಡ್ಕೋರಿ. ಯಾರ ಬಲ್ಲಿ ಡೈಮಂಡ್ ಇದ್ದವ್ರು ಬಾರಿ ಖುಷಿ ಅಕ್ಕಾರ ನೋಡ್ರಿ. ನಾನ್ ಹಡ ನಂಬಲ್ಲಿ ಡೈಮಂಡ್ಗಳಿಲ್ಲ. ನಮ್ಗೊಂದ್ ಏನೋ ಸ್ಪಿನ್ ಸಿಕ್ಕದ, ಗನ್ ಸ್ಕಿನ್ ಸಿಕ್ತಪ್ಪ. ಅಡಿ ಅವನವನು ಗನ್ ಸ್ಕಿನ್ ರೀ. ಇನ್ನ 2 ಸ್ಪಿನ್ ಅದಾವ. ಇದ್ರಾಗ ಏನ್ ಸಿಗತ್ತ? ಇದ್ರಾಗ ಒಂದು ಗನ್ ಸ್ಕಿನ್ ಸಿಕ್ತು.
ಲಿಮಿಟೆಡ್. ಇದು ಗನ್ ಸಿಕ್ತು, ಅದ ಸ್ಕಿನ್, ಗನ್ ಸ್ಕಿನ್. ಬರ್ರಿ, ಮೂರ್ ಸ್ಪಿನ್ ಮುಗಿದು ರೊಕ್ಕ ಕೊಟ್ಬೇಕಿನ್ನು ಮುಂದ. ಸೊ ಬಾಯ್ ಗಾಯ್ಸ್, ಇವತ್ತಿಗೆ ಇಷ್ಟೇ ಸಾಕು. ಮುಂದಿನ ವಿಡಿಯೋದಾಗ ಸಿಗ್ತೀನಿ. Love you all, bye guys.